ಮಾತೆರೆಗ್ಲ ಪುಲ್ಯಕಾಂಡದ ಸೊಲ್ಮೆಲು. ಈಗ ಮುಂದಿನ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನಮ್ಮ ಪ್ರಯಾಣ. ಉಜಿರೆಯಿಂದ ಮುಂದೆ ಬಂದೆವು. ಸೊ ವಿಶಾಲವಾದ ರಸ್ತೆ ಇದೆ. ಒಳ್ಳೆ ರಸ್ತೆಯನ್ನು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಟಾರ್ಟ್. ನೇತ್ರಾವತಿ ನದಿ ಹತ್ರ ಸ್ನಾನ ಮಾಡಿಕೊಂಡು ಈಗ ಧರ್ಮಸ್ಥಳದ ಹತ್ತಿರ ಪ್ರಯಾಣ. ನೋಡಿ, ಲಕ್ಷ ದೀಪೋತ್ಸವ ಸಲುವಾಗಿ ಇಲ್ಲಿನ ದಾರಿ ಉದ್ದಕ್ಕೂ ಅಲಂಕಾರವನ್ನು ಮಾಡಿದ್ದಾರೆ. ಓಂ ನಮಃ ಶಿವಾಯ. ನವನವೀನ ವೈವಿಧ್ಯಮಯ ಅಲಂಕಾರ ಕ್ಷೇತ್ರ ಧರ್ಮಸ್ಥಳದ ಹತ್ರ.
ಧರ್ಮಸ್ಥಳ ಮುಖ್ಯ ರಸ್ತೆಯ ನಡುಭಾಗದಲ್ಲಿ ಆಚೆ ಈಚೆ ಕಾಣುವಂತೆ ರಸ್ತೆಯನ್ನು ಅಲಂಕರಿಸಿದ್ದು, ಡಮರುಗ ರೀತಿಯಲ್ಲಿ ಇದನ್ನು ಅಲಂಕರಿಸಿದ್ದಾರೆ. ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಮಹಾಸ್ವಾಮಿಯ ಮುಖ್ಯ ದ್ವಾರಕ್ಕೆ ಬಂದು ತಲುಪಿದೆವು. ಇಲ್ಲಿ ಲಕ್ಷ ದೀಪೋತ್ಸವ ಕಾರಣ ಇಲ್ಲಿಂದ ಒಳಗೆ ಹೋಗಲು ಅನುಮತಿ ಇರುವುದಿಲ್ಲ ಅಂತ ಕಾಣುತ್ತೆ. ನೋಡೋಣ, ಕೇಳೋಣ, ಏನಾಗುತ್ತೆ ನೋಡೋಣ. ಶಟ್, ಬಿಟ್ಟಿಲ್ಲ. ಇನ್ನೊಂದು ರೂಟಾಗಿ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿಂದ ಫುಲ್ ರೈಟ್ ಟರ್ನ್ ಹೊಡೆದು ಸೀದಾ ಹೋಗಿ ಅಲ್ಲಿಂದ ಲೆಫ್ಟಿಗೆ ಹೋದರೆ ಅಲ್ಲೇ ದೇವಸ್ಥಾನ ಮುಂಭಾಗಕ್ಕೆ ಹೋಗ್ತದೆ.
ಒಂಜಿ
ಧರ್ಮಸ್ಥಳ ಲಕ್ಷ ದೀಪೋತ್ಸವ ಕಾರಣ ಮಕ್ಕಳಿಗಾಗಿ ಹಾಗೂ ಯುವಕರಿಗಾಗಿ ಇಲ್ಲಿ ಹಲವಾರು ಆಟೋಟ ಇಟ್ಟಿದ್ದಾರೆ. ಸೊ ಮನರಂಜನಾ ಕಾರ್ಯಕ್ರಮಗಳು, ಸೊ ದೋಣಿ ಇರ್ಬೋದು, ಜಿಗ್ಜಾಗ್ ಇರ್ಬೋದು, ಡ್ಯಾನ್ಸ್ ಡ್ಯಾನ್ಸ್ ಇರ್ಬೋದು, ಮತ್ತು ದೊಡ್ಡ ವೃತ್ತಾಕಾರದಲ್ಲಿ ತಿರುಗುವಂಥದ್ದು ಎಲ್ಲ ಇದೆ. ನೋಡಿ ಹೇಗೆ ಅಲಂಕೃತಗೊಂಡಿಸಿದ್ದಾರೆ ನೋಡಿ. ಧರ್ಮಸ್ಥಳಕ್ಕೆ ಆಲ್ಮೋಸ್ಟು ಅನತಿ ದೂರದಲ್ಲಿದ್ದೇವೆ. ಬಹಳ ಹಳೆಯದಾದ ವಿವಿಧ ದೇವಸ್ಥಾನಗಳ ರಥಗಳು.
ಶ್ರೀ ದೇವ ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದು ತಲುಪ್ತಾ ಇದ್ದೀವಿ. ಸಂಭ್ರಮದಲ್ಲಿ ಕ್ಷೇತ್ರ ಧರ್ಮಸ್ಥಳ. ಇಲ್ಲಿ ಭಕ್ತಾದಿಗಳ ಒಂದು ಸಾಗರವೇ ಹರಿದು ಬಂದಿದೆ ನೋಡಿ. ಇಲ್ಲಿ ಎಲ್ಲ ಚಿಂತೆ.
ದೇವಸ್ಥಾನದ ಕಚೇರಿಯಿಂದ VIP ಟಿಕೆಟನ್ನು ಪಡೆದುಕೊಂಡು ದೇವರ ದರ್ಶನಕ್ಕೆ ಸರಸರನೆ ಹೋಗುತ್ತಾ ಇದ್ದೇವೆ. ನೋಡಿ ಮೇಲ್ನೋಟ ನೋಡಿ.
ನಂದನ ರಾಮ್ ರಾಮ್ ರಾಮ್.
ಧರ್ಮಸ್ಥಳ ಲಕ್ಷ ದೀಪೋತ್ಸವ ಪ್ರಯುಕ್ತ ಬೀದಿಗಳನ್ನು ಅಲಂಕರಿಸಲಾಗಿದೆ. ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ಹೊರನೋಟ ನೋಡಿ.
ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ತಪ್ಪದೆ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.